ನಮಸ್ಕಾರ ರೈತ ಬಾಂಧವರೇ, ಅಗ್ರಿ ಅಗ್ರೋ ಇಂಡಸ್ಟ್ರಿಗೆ ತಮಗೆಲ್ಲ ಆದರದ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಸಿಂಗಲ್ ವೀಲ್ ಪವರ್ ವೀಡರಿಂದ ಈ ಕನಕಾಂಬರಿ ಹೂವಿನ ತೋಟದಲ್ಲಿ ಕೃಷಿ ಮಾಡತಕ್ಕಂಥ ದೃಶ್ಯವನ್ನು ನೋಡೋಣ. ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕಪ್ಪ ಅಂದರೆ ನಾವು ಯಾವ ಥರ ಹೊಡಿತೀವಿ ಕಂಟಿನ್ಯೂಸ್ ಇರುತ್ತೆ. ಇದು ವಿಡಿಯೋನ ನಾವು ಪಾಸ್ ಮಾಡಿರೋದಿಲ್ಲ, ಅಂದರೆ ಓಡಿಸಿರೋದಿಲ್ಲ, ಮತ್ತು ಸ್ಲೋ ಕೂಡ ಮಾಡಿರೋದಿಲ್ಲ. ಆ್ಯಸ್ it is ನಾವು ಏನು ರೆಕಾರ್ಡ್ ಮಾಡಿದ್ದೀವಿ ಅದನ್ನೇ ಯಾವುದೇ ಥರದ ಎಡಿಟ್ ಇಲ್ದಂಗೆ ತಮ್ಮ ಮುಂದೆ ಪ್ರಸ್ತುತವಾಗಿ ತೋರಿಸ್ತಕ್ಕಂಥ ಒಂದು ಪ್ರಯತ್ನ. ಅಂದರೆ ಮನುಷ್ಯಾಗ ನೀವು ಈ ವಿಡಿಯೋನ ದಿಟ್ಟಿಸಿ ನೋಡೋದ್ರಿಂದ ಮತ್ತು ನಾವು ಹೇಳ್ತಕ್ಕಂಥ ಕೆಲವೊಂದು ಮಾರ್ಗಸೂಚಿಗಳನ್ನು ಕೇಳೋದ್ರಿಂದ ನೀವು ಎಷ್ಟು ಆರಾಮಾಗಿ ಹೊಡಿಬೋದು ಈ ಮಷಿನ್ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಇದು 6.5 HP petrol engine single wheel power weeder ಅಂತ. ಅಂದರೆ ಒಂದೇ ಗಾಲಿ ಇರ್ತಕ್ಕಂಥ ಕಳೆಯನ್ನು ನಾಶ ಮಾಡ್ತಕ್ಕಂಥ ಯಂತ್ರ, ಕಳೆನಾಶಕ ಯಂತ್ರ. ಅಂದರೆ ಇದು ಒಂದೇ ಗಾಲಿ ಇರೋದ್ರಿಂದ ಇಂಬ್ಯಾಲೆನ್ಸ್ ಆಗ್ತೈತೆ ಸರ್ ಅನ್ನೋರಿಗೆ ಈ ವಿಡಿಯೋ ನೋಡ್ರಿ. ನೀವು 5 ನಿಮಿಷನ ನೋಡ್ರಿ ಅವರು ಹೇಗೆ ಹೊಡಿತಾ ಇದ್ದಾರೆ ಅಂತ. ಅಂದರೆ ನೀವು ಹೊಡಿಲಿಕ್ಕೆ ಸ್ವಲ್ಪ ಒಂದೆರಡು ದಿವಸದ ಅನುಭವ ಬೇಕು, ಸರ್ವಿಸ್ ಬೇಕು. ಆ ನಂತರ ನೀವು ಆರಾಮಾಗಿ ಸುಸೂತ್ರವಾಗಿ ಹೊಡಿಬೋದು. ಪ್ಲಸ್ ಇದು ಯಾವ್ಯಾವ ಬೆಳೆಯಲ್ಲಿ ನಡೀತೈತೆ ಸರ್, ಇದನ್ನು ತೊಗೊಂಡೋಗಿ ನಾವು ಹೊಲ ಏನರ ಉಳುಮೆ ಮಾಡೋಕ್ಕಾಗ್ತೈತೆ ಅಂತ ಕೇಳಿದರೆ ಇದು ಹೊಲ ಉಳುಮೆ ಮಾಡ್ಬೋದು. ಆದರೆ ನೀವು ಹೊಲ ಹದ ಮಾಡಿಕೊಂಡು ಬೀಜ ಹಾಕಲಿಕ್ಕೆ ರೆಡಿ ಮಾಡಲಿಕ್ಕಾಗಲ್ಲ. ಹೊಲನ ರೆಡಿ ಮಾಡಿದ ಹೊಲದಲ್ಲಿ ನೀವು ಬೀಜ ಹಾಕಲಿಕ್ಕೆ, ಮತ್ತು ಬೀಜ ಹಾಕಿದ ಮೇಲೆ ಅದು ಇಂಟರ್ ಕಲ್ಟಿವೇಷನ್ ಪರ್ಪಸ್ ನೀವು ಇದನ್ನು ಅಂದರೆ ಬೆಳೆ ಹಾಕಿದ ಮೇಲೆ ಅದರ ಒಳಗಡೆ ಹೊಡಿಲಿಕ್ಕೆ ಇದು ಖಂಡಿತವಾಗಿ ನಿಮ್ಮ ನೆರವಿಗೆ ಬರ್ತೈತಿ. ಪ್ಲಸ್ ಇದು ಎಷ್ಟು ಆಳ ಇರ್ತೈತಿಪ್ಪ ಅಂದ್ರೆ ನಿಮಗೆ 1 ಇಂಚಿಂದ ಹಿಡಿದು ಅಪ್ ಟು ನಿಮಗೆ ಕುಂಟಿ ಆದರೆ 4ರಿಂದ 5 ಇಂಚ್ ತನಕ ಹೋಗ್ತೈತಿ. ಡಿಪೆಂಡ್ ಅಂದರೆ ನಿಮ್ಮ ಹೊಲದ ಮೇಲೆ ಅದು ಆಧಾರವಾಗಿರ್ತೈತಿ, ಡಿಪೆಂಡ್ ಆಗಿರ್ತೈತಿ ಹೊಲದ ಮೇಲೆ. ಅಂದರೆ ನಿಮ್ಮ ಹೊಲ ಎಷ್ಟು ಸ್ಮೂತ್ ಇದೆ, ಬಿರುಸಿದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ಲಸ್ ಇದು ಯಾವ ಥರ ಅಂದರೆ ನೀವು ಸೈಕಲಿಂದ ದೂಡ್ತಿರಲ್ಲ, ಅದೇ ಕಾನ್ಸೆಪ್ಟ್ ಮೇಲೆ ಇಂಜಿನಿಂದ ವರ್ಕ್ ಆಗ್ತಕ್ಕಂಥ single wheel power weeder machine. ಒಂದು ಸತಿ ಇದರ ಸ್ಪೆಸಿಫಿಕೇಷನ್ ಬಗ್ಗೆ ನೋಡೋದಾದರೆ, ಅಂದರೆ ಇದರಲ್ಲಿ ಎಷ್ಟು HP engine ಐತಿ, 6.5 HP engine ಐತಿ. ಇದು ಒಂದು ತಾಸಿಗೆ ಎಷ್ಟು ಕುಡಿತೈತಿ, ಒಂದು ತಾಸಿಗೆ ಇದು ಅರ್ಧ ಲೀಟ್ರ್ ಕುಡಿತೈತಿ. 1 ಲೀಟ್ರ್ ಹಾಕಿದ್ರೆ ಎಷ್ಟು ಹೊಡಿತೈತಿ, 1 ಲೀಟ್ರ್ ಹಾಕಿದ್ರೆ 2 ಅವರ್ ಹೊಡಿತೈತಿ. 2 ಅವರ್ಗೆ ನೀವು ಮೆಕ್ಕೆಜೋಳ ಹಾಕಿರಪ್ಪ ಅಂದ್ರೆ 1 ಎಕರೆ ಆರಾಮಾಗಿ ಹೊಡಿತೈತಿ, ಅದರಲ್ಲಿ ಯಾವುದೇ ಥರದ ಡೌಟ್ ಬೇಡ.
ಇದನ್ನು ನಾವು ನಿಖರವಾಗಿ ಚೆಕ್ ಮಾಡೀವಿ, ಮೆಕ್ಕೆಜೋಳ ಹೊಲದಲ್ಲೇ ನೀವು ಚೆಕ್ ಮಾಡೀವಿ. ಮತ್ತು ಇದು ಏನೇನು ಹಾಕ್ಕೊಳ್ಳಿಕ್ಕೆ ಬರ್ತೈತೆ ರೀ. ಫಸ್ಟ್ ಇದ್ರದ್ದು ಮೇನ್ ಅಟ್ಯಾಚ್ಮೆಂಟ್ ಅಂತ ಬಂದ್ರೆ ಕುಂಟಿ. ಕುಂಟಿಯಲ್ಲಿ ಭಾಳಷ್ಟು ಸೈಜ್ ಬರ್ತಾವೆ. ಬೆಡ್ ಮೇಕರಲ್ಲಿ ಒಂದು 2-3 ಸೈಜ್ ಬರ್ತಾವೆ. ಟಿಲ್ಲರಲ್ಲಿ ಒಂದು 2-3 ಸೈಜ್ ಬರ್ತಾವೆ. ಮಡಿಕೆ ಮೇನ್ ಜೋಡಣ ಅಂತ ಬರೋದು 4. ಅದರಲ್ಲಿ ನಿಮಗೆ ಮೆಜರ್ಮೆಂಟ್ ಚೇಂಜ್ ಬರ್ತಾವೆ ರೀ. ಈ ಕುಂಟಿ ಅಂತ ತೊಗೊಂಡ್ರೆ ಕುಂಟಿಯಲ್ಲಿ ಒಂದು 10 ಸೈಜ್ ಬರುತ್ತೆ ರೀ, 6 ಇಂಚಿಂದ ಹಿಡಿದು 20 ಇಂಚಿನ ತನಕ. ನೀವು ಟಿಲ್ಲರ್ ಅಂತ ತೊಗೊಂಡ್ರೆ ಅದ್ರಾಗ 2 ತಾಳಿಂದ ಒಂದು ಬರುತ್ತೆ, ಅಂದ್ರೆ 1 ಫೀಟಿಗೆ ಒಂದು, 1.5 ಫೀಟಿಗೆ ಒಂದು, 1.5 ಫೀಟಿಂದು 3 ತಾಳಿಂದು, 1 ಫೀಟಿಂದು 2 ತಾಳಿಂದು. ಹಂಗೆ ನೀವು ಬೆಡ್ ಮೇಕರ್ ಅಂತ ತೊಗೊಂಡ್ರೆ ಬೆಡ್ ಮೇಕರ್ ಒಂದೇ ಬರುತ್ತೆ, ಸಿಂಗಲ್. ನಿಮಗೆ 1 ಫೀಟಿಗೆ ಬರುತ್ತೆ ರೀ ಮೆಕ್ಕೆಜೋಳ ಕೇರ್ಸ್ಲಿಕ್ಕೆ. ಮಡಿಕೆ ಅಂತ ತೊಗೊಂಡ್ರೆ ಮಡಿಕೆ ಸಿಂಗಲ್ ಬರ್ತೈತಿ. ಈ ಬೆಡ್ ಮೇಕರ್ನಾಗ ಅವಶ್ಯಕತೆ ಐತಂದ್ರೆ 1.5 ಫೀಟಿಗೆ ತೊಗೊಳ್ಬೋದು, ಸಿಗ್ತೈತಿ. ಕಸ್ಟಮ್ ಅದು, ಅಂದ್ರೆ ನೀವು ಹೇಳಿದ್ರೆ ಮಾತ್ರ ನಾವು ರೆಡಿ ಮಾಡಿ ಕೊಡ್ತೀವಿ. ನಮ್ಮದು ವಿಳಾಸ ಎಲ್ಲಿ ಬರ್ತೈತಪ್ಪ ಅಂದ್ರೆ ಈಗ ಈ ವಿಡಿಯೋದಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಕಾರ್ ಗಾಡಿ ಎಲ್ಲ ಓಡ್ತಾವಲ್ಲ, ಅದು NH ರೀ. ಅಲ್ಲಿ ನೋಡ್ರಿ, ನಿಮಗೆ ದೂರದಲ್ಲಿ ಲಾರಿ ಕೂಡ ಓಡೋದು ನಿಮ್ಗೆ ಕಾಣ್ತದ. ಅದು NH ಪಕ್ಕದಲ್ಲೇ ಐತ್ರಿ ನಮ್ಮದು ಇಂಡಸ್ಟ್ರಿ. ವನಬಳ್ಳಾರಿಗೆ ಹಿಂಗೆ NH ಪಕ್ಕದಲ್ಲೇ ಐತಿ. ನೀವು ಪೂರ್ವಕ್ಕೆ ಐತ್ರಿ ನಮ್ದು. ಈ NHಗೆ ನಿಂತ್ರೆ ಪೂರ್ವಕ್ಕೆ, ಇದು ಉತ್ತರ ಮತ್ತು ದಕ್ಷಿಣವಾಗಿ ಐತ್ರಿ NH. ನಮ್ಮದು ಪೂರ್ವಕ್ಕೆ ಐತಿ, ಪಶ್ಚಿಮಕ್ಕಲ್ರಿ. ಇದನ್ನು ಭಾಳ ತಲೆಗಿಟ್ಕೊರಿ. ಬರ್ರಿ, ಖಂಡಿತ ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಆಗಿರ್ತಕ್ಕಂಥ ನಂಬರಿಗೆ ಫೋನ್ ಮಾಡಿರಿ. ನಮ್ಮ ವೀಡಿಯೋಗಳು ಪಬ್ಲಿಷ್ ಆಗಿರೋದ್ರಿಂದ ಸ್ವಲ್ಪ ಬಿಜಿ ಇರ್ತದೆ, ದಯವಿಟ್ಟು ಕ್ಷಮಿಸಿ. ನಮಸ್ಕಾರ.